Harivu books ವತಿಯಿಂದ ಸಂತೆಯಲ್ಲಿ ಕನ್ನಡಿಗ ಇದೀಗ ಅನಾವರಣಗೊಳ್ಳಲಿದೆ. ಲೇಖಕರಾದ Vallish Kumar S ಹಾಗೂ ಅನಂತರಾಮ್ ವರಿಯೂರ್ ಇವರು ಮನಸುಮ್ ಸಂಸ್ಥೆಯ ಸಹ ಸಂಸ್ಥಾಪಕರು. ಇವರನ್ನ ವೇದಿಕೆಗೆ ಬರಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ. ತಮ್ಮಿಬ್ಬರಿಗೂ ಮತ್ತೊಮ್ಮೆ ಅನಾವರಣ ವೇದಿಕೆಗೆ ಸ್ವಾಗತವನ್ನ ಕೋರುತ್ತಾ ಇದೀಗ ಅನಂತರಾಮ್ ಸರ್ ಇವರು ಪುಸ್ತಕವನ್ನ ಬಿಡುಗಡೆಗೊಳಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ.
ಪುಸ್ತಕ ಬಿಡುಗಡೆಗೂ ಮುನ್ನ ಆ, ಸಂತೆಯಲ್ಲಿ ಕನ್ನಡಿಗ ಅನ್ನೋದು ನಮ್ಮ ಒಂದು ಆ, ಪುಸ್ತಕ, ಒಂದು ಬಿಸ್ನೆಸ್ ಕುರಿತ ಚರ್ಚೆ. ಕನ್ನಡದ ಆ, ಕನ್ನಡದ ಸುತ್ತಲಿನ ಆ, ಕನ್ನಡಿಗರಿಗೆ ಬಿಸ್ನೆಸ್ ಮಾಡಲು ಇರಬೇಕಾದಂತಹ ಅಡೆತಡೆಗಳೇನು, ಇರುವಂತಹ ಅಡೆತಡೆಗಳೇನು, ಆ ಒಂದು ಮಾನಸಿಕ ಸ್ಥಿತಿಯನ್ನ ಆ, ಯಾವ ರೀತಿಯಲ್ಲಿ ಹೊಂದಿರಬೇಕು ಅನ್ನೋದ್ರ ಸುತ್ತ ಆ, ತುಂಬಾ ದೊಡ್ಡ ಒಂದು ರಿಸರ್ಚ್ನ ಮಾಡಿ Vallish Kumar ಅವರು ಬರೆದಿದ್ದಾರೆ. ಅದನ್ನ ಬಿಡುಗಡೆ ಮಾಡೋದಕ್ಕೆ ಇವತ್ತು ಅನಂತರಾಮ್ ಅವರು ನಮ್ಮ ಜೊತೆ ಇದ್ದಾರೆ. ಅನಂತರಾಮ್ ಅವರು ಒಬ್ರು ಖ್ಯಾತ ಉದ್ಯಮಿ, ಹೆಚ್ಚು ಬಿ ಎನ್ ಐ ಸಂಸ್ಥೆಯಲ್ಲೂ ಕೂಡ ಅವರು ತುಂಬಾ ಆಕ್ಟಿವ್ ಆಗಿದ್ರು. ಈಗ ಮನಸುಮ್ ಅನ್ನೋ ಸಂಸ್ಥೆಯಲ್ಲಿ ಸಹ ಸಂಸ್ಥಾಪಕರಾಗಿದ್ದಾರೆ. ಅವರಿಗೆ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಒಂದು ಪುಟ್ಟ ಸ್ವಾಗತವನ್ನ ಮಾಡ್ತಾ ಇದೀವಿ. Sir, welcome to the. ಹಾಗೆ Vallish Kumar ಅವರು ಇದೊಂದು ಸುಮಾರು ಒಂದು ಮೂರು ನಾಲ್ಕು ತಿಂಗಳ ನಾಲ್ಕು ತಿಂಗಳುಗಳ ಪ್ರಾಜೆಕ್ಟ್ ಒಟ್ಟಿಗೆ ತಗೊಂಡು ಸಾಕಷ್ಟು ರಿಸರ್ಚ್ ಮಾಡಿ, ಸುಮಾರು ಜನರ ಜೊತೆ ಮಾತಾಡಿ, ಉದ್ಯಮಿಗಳ ಜೊತೆ ಮಾತಾಡಿ, ಆ, ತುಂಬಾ ರಿಸರ್ಚ್ ಮಾಡಿ ಈ ಒಂದು ಪುಸ್ತಕನ ಬರೆದಿದ್ದಾರೆ. ಈ ಒಂದು ಅದ್ಭುತವಾದ ಕಂಟೆಂಟ್ನ ಹರಿವು ಬುಕ್ಸ್ಗೆ ಕೊಟ್ಟಿದ್ದಕ್ಕೆ ನಾವು ವಲ್ಲೀಶ್ ಅವರಿಗೆ ಧನ್ಯವಾದನ ತಿಳಿಸ್ತೀವಿ. ಜೊತೆಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತನ ಬಯಸ್ತೀವಿ. ಈಗ ಬಿಡುಗಡೆಗೆ ಹೋಗ್ಬಿಡೋಣ, ಯಾಕಂದ್ರೆ ಹೆಚ್ಚಿನ ಸಮಯ ಅವರ ಒಂದು ಮಾತುಕತೆಗೆ ನಾವು ಕೊಡಬೇಕಾಗತ್ತೆ. ಆ, ಮೊದಲನೇದಾಗಿ ನಾವೊಂದು ಕವರ್ ಪೇಜ್ನ ಅನಾವರಣ ಮಾಡಿ ಮತ್ತೆ ಪುಸ್ತಕವನ್ನ ಬಿಡುಗಡೆ ಮಾಡೋಣ. ಸೊ ಪುಸ್ತಕ ಇದರಲ್ಲಿದೆ, ಪುಸ್ತಕವನ್ನ ಈಗ ಬಿಡುಗಡೆ ಮಾಡಬೇಕಾಗಿ ಕೇಳ್ಕೊಳ್ತೀನಿ.
Thank you sir. ಈ ಒಂದು ಆ, ಪುಸ್ತಕದ ಕುರಿತು ಹಾಗೆ Vallish Kumar ಅವರ ಒಂದು ಜೊತೆ ಈ ಪುಸ್ತಕದಲ್ಲಿ ಅನಂತ್ ಕುಮಾರ್ ಅವ್ರ ಜೊತೆ ಕೂಡ, ಅನಂತರಾಮ್ ಅವ್ರ ಜೊತೆ ಕೂಡ ವಲ್ಲೀಶ್ ಅವರು ಮಾತಾಡಿದ್ರು. ಈ ಒಂದು ಹೋಲ್ ಎಕ್ಸ್ಪೀರಿಯನ್ಸ್ ಜೊತೆಗೆ ಈ ಪುಸ್ತಕದ ಬಗ್ಗೆ ಒಂದೆರಡು ಮಾತಾಡ್ಬೇಕಾಗಿ ಕೇಳ್ತೀವಿ.
ನಮಸ್ಕಾರ. ಸೊ ಇಲ್ಲಿ ಎಷ್ಟೊಂದು ಜನ ಈ ಪುಸ್ತಕ ಬಿಡುಗಡೆಗೆ ಬಂದಿದ್ದು ಆ, ಬಹಳ ಸಂತೋಷ ಆಗಿದೆ. ಫಸ್ಟು ಇದಕ್ಕೆ ಇದ್ರ ಬಗ್ಗೆ ಅಂದರೆ ಒಂದು ಕಂಗ್ರ್ಯಾಚುಲೇಷನ್ ಅಥವಾ ಅಭಿನಂದನೆಗಳನ್ನ ರತೀಶ್ ಅವ್ರಿಗೆ ಸಲ್ಲಿಸಬೇಕು. ಯಾಕೆಂತಂದರೆ ಈ ಕನ್ನಡ ಅಲ್ಲ, first and foremost thing books ಅಂದರೆ ಪುಸ್ತಕನ ಓದೋ ಆ, ಜನ ಕಡಿಮೆ ಆಗಿರುವಂಥ ಟೈಮಲ್ಲಿ ಅದರಲ್ಲೂ ಕನ್ನಡ ಬುಸ್ ಪುಸ್ತಕನ ಆ, ಓದುವಂಥ ಇದು ಆಮ್, ಆ ಅವಕಾಶನ ನಮಗೆಲ್ಲ ಕೊಟ್ಟಿದ್ದು. ಆ, ಅದಕ್ಕೋಸ್ಕರ ಆ, ರತೀಶ್ ಅವ್ರಿಗೆ ಫಸ್ಟ್ ಅಭಿನಂದನೆಗಳು. ಯಾಕಂದರೆ it it takes lot of courage to publish or print any book for that matter. ಅದರ ಜೊತೆಗೆ ಕನ್ನಡದಲ್ಲಿ ಬುಕ್ಸ್ ಬಂದಿದೆ ಅಂತ ನನ್ಗೆ ಭಾಳ ಇದಾಗುತ್ತೆ. ನಾನು ಇವಾಗ ಇವರು ವಲ್ಲೀಶಿಗೆ ಬೆಳಗ್ಗೆ ಹೇಳ್ ಹೇಳ್ತಾ ಇದ್ದೆ, ಯಾಕಂತಂದರೆ ನಮ್ಮ ಫ್ಯಾಮಿಲಿಯಲ್ಲಿ ನೋಡಿದ್ರೆ I have been ಅಂದರೆ ಪ್ರತಿ ನಾನು ಚಿಕ್ಕ ವಯಸ್ಸಿಂದ ನಾನು ಬರೀ ಪುಸ್ತಕನೇ ಓದಿ ಆ, ಬೆಳೆದಿದ್ದು. ಅಂದರೆ ನಮ್ಮ ಫಾದರ್ ಅವರು I T I ಕಾಲೋನಿಯಲ್ಲಿ, ನಾವು ನಾವು I T I ಕಾಲೋನಿಯಲ್ಲಿ ಇದ್ದೀವಿ. ನಮ್ಮ ಫಾದರ್ I T I ಫ್ಯಾಕ್ಟ್ರಿಲಿ work ಮಾಡ್ತಾಯಿದ್ರು. ಈವ್ನಿಂಗ್ ಟೈಮ್ ಅಂದರೆ ನಮ್ಮದು ಒಂದು five, we are a big family, ಅಂದರೆ ಜಾಯಿಂಟ್ ಫ್ಯಾಮಿಲಿ ಇತ್ತು. ಆ ಫ್ಯಾಮಿಲಿನೆಲ್ಲ ನಡೆಸಬೇಕು ಅಂತಂದರೆ ನಮ್ಮ ಫಾದರು ಈವ್ನಿಂಗ್ ಮತ್ತೆ ಆ, ಏನೋ ಪಾರ್ಟ್ ಟೈಮ್ ಕೆಲಸ ಮಾಡಿ ನಡೆಸಬೇಕಾಗಿತ್ತು. ಅಂಥ ಟೈಮಲ್ಲಿ ಸಹ ನಾನು ಯಾವತ್ತೂ ಅವ್ರಿಗೆ ಬುಕ್ಸ್ ಅಂತ ಕೇಳಿದ್ರೆ ಒಂದು ದಿವಸನೂ ಬುಕ್ಸ್ಗೆ ಅಂತ ಅವರು ಇಲ್ಲ, ಅದು ಕೊಡ್ಸೋಕ್ಕಾಗಲ್ಲ ಅಂತ ಹೇಳಲೇ ಇಲ್ಲ. ಅದು ನನಗೆ ಹಾಗೆ ಅಭ್ಯಾಸ ಆಗಿ ಆಗಿ ಕೊನೆಗೆ I started collecting lot of books. ಈಗಲೂ ಒಂದು ಮನೆಯಲ್ಲಿ more than two three thousand books ಇಟ್ಕೊಂಡಿದ್ದೀನಿ. ಅದನ್ನು ಬೇರೆಯವ್ರಿಗೂ ಕೊಟ್ಟಿದ್ದೀನಿ. ಸೊ ಈಗಲೂ ನಮ್ಮ ತಂದೆ ನಮ್ಮ ತಂದೆ ನೈಂಟಿ ಫೋರ್ ಇಯರ್ಸ್. ಅವರು ದಿವಸಕ್ಕೆ ಮಿನಿಮಮ್ ಅಂತಂದರೆ ಮೂವತ್ತು ಪೇಜ್ ದಿವಸಕ್ಕೆ ಓದೇ ಓದ್ತಾರೆ ಅವರು. ಸೊ ಆ ಥರ. ಸೊ ಪುಸ್ತಕ ಈಗ ಬಿಡುಗಡೆಗೆ ಬರೋದಕ್ಕೆ ನನಗೆ ಭಾಳ ಸಂತೋಷ ಆಯಿತು. Thank you Vallish for ಈ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ. ಸೊ ಈ ಪುಸ್ತಕದ ಬಗ್ಗೆ ಕೆಲವು ಪ್ರಶ್ನೆಗಳಿದೆ, ಅದನ್ನು ನಾವು ಲೇಖಕರಿಂದನೇ ಕ್ಲಾರಿಫೈ ಮಾಡ್ಕೊಂಡು ಬಿಡೋಣ. So first and foremost thing, ನನಗೆ ಈ ಹೆಸರು ಕೇಳಿದಾಗ ಭಾಳ ಚೆನ್ನಾಗಿತ್ತು. ಅಂದರೆ ಇದು ಯಾವುದೇ ಬುಕ್ ಸ್ಟೋರಲ್ಲಿ ಇತ್ತು ಅಂತಂದರೆ ನಿಮಗೆ ಭಾಳ ಈಸಿಯಾಗಿ ಅಟ್ರಾಕ್ಟ್ ಮಾಡುವಂಥ ಟೈಟಲ್ ಇದು. ಓಕೆ, ಯಾಕೆಂತಂದರೆ ಓ ಇದು ಏನು ಅಂತ ಒಂದು ಏನೋ ಬಿಸ್ನೆಸ್ಗೂ ಸಂತೆಗೂ ಏನು ಸಂಬಂಧ? ಓಕೆ, ಅಂದರೆ ಅದನ್ನ ಯಾವ ಥರ ನೀವು ಅದನ್ನ ಲಿಂಕ್ ಮಾಡ್ತಾ ಇದ್ದೀರಾ, ಅದನ್ನ ಏನಕ್ಕೆ ಈ ಹೆಸರು ಬಂತು ಅಂದರೆ why did you want to call it as a Santeyalli Kannadiga ಅಂತ? ಸೊ ಅದನ್ನ please let us know.
ಖಂಡಿತ ಖಂಡಿತ. ಮೊದಲನೇದಾಗಿ ಬಿಡುಗಡೆ ಮಾಡಿದ್ದಕ್ಕೆ ಧನ್ಯವಾದ. ಇದಲ್ಲದೆ ಈ ಪುಸ್ತಕ ರೂಪುಗೊಳ್ಳೋದಕ್ಕೆ ಹಲವಾರು ಜನ ಸಹಕರಿಸಿದ್ದಾರೆ. ರತೀಶ್ ಅವ್ರು ಇರ್ಬೋದು ಅಥವಾ ತುಂಬ ಗೆಳೆಯರಲ್ಲಿ ಬಂದಿರೋರು ಎಲ್ಲರೂ ಸಹಕರಿಸಿರೋದು ಬಂದಿದ್ದಾರೆ, ಅವ್ರಿಗೆಲ್ಲರೂ ಫಸ್ಟು thanks ಹೇಳಕ್ಕೆ ಇಷ್ಟಪಡ್ತೀನಿ. ಎರಡನೇದಾಗಿ ಟೈಟಲ್ ಯಾತಕ್ಕೆ ಈ ಥರ ಕೊಟ್ಟಿದ್ದೀವಿ ಅಂದರೆ ಅದನ್ನ ಎರಡೂ ಥರ ನೋಡ್ಬೋದು. ಸಂತೆ ಅಂದ್ರೇ ಮಾರ್ಕೆಟು. ಸಂತೆ ಕೂಗ್ತಾ ಇರ್ತಾರೆ, ಮಾರಾಟ ಮಾಡ್ತಿರ್ಬೇಕು, ಚೆನ್ನಾಗಿ ಮಾಡ್ತೀಯಾರೆ ಎಲ್ಲರೂ. ಯಾಕೆ ನಮ್ಮವ್ರು ಸ್ವಲ್ಪ ಡಲ್ ಹೊಡಿತಾ ಇದ್ದಾರೆ, ಮತ್ತು ಯಾಕೆ ಅಷ್ಟು ಅವ್ರಿಗಿರೋ ಕೆಪಾಸಿಟಿಗೆ ತಕ್ಕದ್ದು ಏನೂ ಮಾಡ್ತಾ ಇಲ್ಲ ಅನ್ನೋ ಒಂದು ಕ್ವಶನ್ ಬರುತ್ತೆ. ಒಂದು ಐದರ್ ತುಂಬ ತುಂಬ ದೊಡ್ಡ ಬಿಸ್ನೆಸ್ ಮನೆಯವರು, ಅದನ್ನು ಬಿಟ್ಬಿಟ್ರೆ ಏ ನಂಗ್ಯಾಕಪ್ಪ ಅಂತ ತುಂಬ ಹಿಂದೆ ಉಳಿಯೋವಂಥವ್ರು. ಯಾಕೆ ಇಷ್ಟು ಡಿ ಡಿಸ್ಕ್ರಿಪೆನ್ಸಿ ಇದೆ ಅಥವಾ ವ್ಯತ್ಯಾಸ ಇದೆ ಅನ್ನೋದೊಂದು ನೋಡಿದಾಗ ಆ ಸೋಷಿಯಲ್ ಪ್ರಾಬ್ಲಮ್ ಏನು ಬೇರೆ ಏನು ಅನ್ನೋದೆಲ್ಲ ನೋಡ್ಕೊಂಡು ಹೋಗಿದ್ದು. ಎರಡನೇದು, ಸಂತೆ ಅಂದರೆ ಇದೊಂಥರ ಗದ್ದಲ. ಸಂತೆಯಲ್ಲಿ ಮಗು ಕಳೆದೋದ್ರೆ ಹೇಗಿರುತ್ತೋ ಕನ್ಫ್ಯೂಷನಲ್ಲಿ ಇದ್ದಾರೆ ತುಂಬ ಜನ. ಅದೇ ಥರ ಅದು ಯಾತಕ ಗೊಂದಲ ಇದೆ ಅಂದರೆ ಅದು ಅವರು ಅವ್ರು ಒಳಗಿಟ್ಕೊಂಡಿರೋ ಗೊಂದಲ ಇರ್ಬೋದು, ಮನೆಯವ್ರು ತುಂಬಿರೋ ಗೊಂದಲ ಇರ್ಬೋದು, ಸಮಾಜನೇ ತುಂಬಿರೋ ಗೊಂದಲ ಇರ್ಬೋದು, ಅಥವಾ ಯಾತಕ್ಕೆ ಬೇಕಿದೆಲ್ಲ ಇಷ್ಟೊಂದು ಜಂಜಾಟ ಅನ್ನೋದಿರ್ಬೋದು. ಅದರಿಂದ ಅಥವಾ ಅಕಸ್ಮಾತ್ ಏನಾರೋ ಹೆಚ್ಚು ಕಮ್ಮಿ ಪಾರಾಗೋದು ಹೆಂಗೆ ಏನು ಗೊತ್ತಿಲ್ಲದೆ ಇರ್ಬೋದು. ಸೊ ಒಂದು ಕೈ ಹಿಡ್ಕೊಂಡು ಕರ್ಕೊಂಡು ಹೋಗೋರು ಯಾರೂ ಇಲ್ಲ, ಸಂತೆಯಲ್ಲಿ ನಿಂತಿದ್ದೇವೆ. ಇಲ್ಲಿಂದ ಈ ಕಡೆಗೆ ಹೋದ್ರೆ ಕಳೆದೋದ್ರೆ ಅಂತ ಭಯ, ಆ ಕಡೆಗೆ ಹೋದ್ರೆ ಕಳೆದೋದ್ರೆ ಅಂತ ಭಯ, ಎಲ್ಲ ಕಡೆಯಿಂದಲೂ ಭಯ. ಸೊ ದಾರಿಗೆ ಗೊತ್ತಿರೋರು ಯಾರೋ ಒಂದಷ್ಟು ಜನ ಕೈ ಹಿಡ್ಕೊಂಡು ನಡೆಸ್ಬೇಕು. ಇಲ್ಲ ಅಂದ್ರೆ ಕಳೆದೋಗಿರೋ ನೂರು ಜನನೇ ಒಬ್ರಿಗೊಬ್ರು ಕೈ ಹಿಡ್ಕೊಂಡು ಬಾ ಕಳೆದವ್ರು ಎಲ್ಲರೂ ಕಳೆದೋಗೋಣ ಅಂತ ಹೋಗ್ಬೇಕು. ಸೊ ಸಂತೆಯಲ್ಲಿ ಕನ್ನಡಿಗ ಅನ್ನೋನು ಕನ್ಫ್ಯೂಷನ್ನು ಇದೆ, ಆಪರ್ಚುನಿಟಿನೂ ಇದೆ. ಇದೆರಡನ್ನು ಹೇಗೆ ಬಳಸ್ಕೋಬೇಕು ಅನ್ನೋದ್ರ ಬಗ್ಗೆ ಈ ಪುಸ್ತಕ ಇರೋದು.
Very nice. ನಾನು ಅದನ್ನ ಅಂದರೆ ನಿಮ್ಮ ಟೈಟಲ್ ನೋಡಿದಾಗ ನಾನು ಅನ್ಕೊಂತ ಇದ್ದೆ ನನ್ನ ಮನಸ್ಸಲ್ಲಿ, ಏನು ಅಂದರೆ ಇವಾಗ ಫಾರ್ ಎಕ್ಸಾಂಪಲ್ ನೀವು ಹೇಳ್ದಂಗೆ ಮಾರ್ಕೆಟ್ ಪ್ಲೇಸ್ ಇವಾಗ ಈಗಿರೋ ಅಂಥ ಇವನ್ ಫಾರ್ ಎಕ್ಸಾಂಪಲ್ ಈ ಇ ಕಾಮರ್ಸ್ ಅಂತ ಏನು ಹೇಳ್ತೀವಿ ಅದು ಒಂದು ದೊಡ್ಡ ಸಂತೆನೇ. ಓಕೆ, ಇ ಕಾಮರ್ಸಲ್ಲಿ ಸುಮಾರು ಅಂದರೆ ಲಕ್ಷಾಂತರ ಕಂಪ್ನಿಗಳಿರತ್ತೆ ಆ್ಯಂಡ್ ಒಂದೇ ಥರ ಪ್ರಾಡಕ್ಟನ್ನು ಸೇಲ್ ಮಾಡೋದೇ ಸಾವಿರಾರು ಕಂಪ್ನಿಗಳಿರತ್ತೆ. ಆದ್ರೇನು ಅದರಲ್ಲಿ ನೀವು ಹೇಗೆ ಮುಂದೆ ಬಂದು ಗೆಲ್ಬೋದು, ಓಕೆ, ಗೆಲ್ಲೋರು ಯಾರು ಅನ್ನೋದು ಮುಖ್ಯ ಆಗುತ್ತೆ.
ಗೆಲ್ಲೋದು ಯಾರು ಅನ್ನೋದು ಪ್ರಶ್ನೆ ಬರುತ್ತೆ.
ಅಥವಾ ನಿಮ್ಮ ಪಾಲ್ ಎಷ್ಟು ಅಂತ, ಗೆಲ್ಲೋದಕ್ಕಿಂತ ನಿಮ್ಮ ಪಾಲ್ ಎಷ್ಟಿದೆ ಅದರಲ್ಲಿ ಅದು ಮುಖ್ಯ.
ಹೌದು ಹೌದು
Okay, there may be a market size of about whatever target addressable market ಅಂತೀವಲ್ಲ, ಅದರಲ್ಲಿ ನಿಮ್ಮ ಪಾಲ್ ಎಷ್ಟು ಅಂತ.
ಹೌದು,
ಸಂತೆಲೂ ಹಾಗೆ ಸಾವಿರಾರು ಜನ ಬರ್ತಾರೆ, ಅದರಲ್ಲಿ ನಿಮ್ಮ ಪಾಲ್ ಹೆಂಗಿದೆ, ನೀವು ಎಷ್ಟು ಗಳಿಸ್ಬೋದು ಅನ್ನೋದು ಒಂದು.
ಕರೆಕ್ಟ್. ಅದು ಅದು ಮುಖ್ಯ ಆಗುತ್ತೆ.
ಅದು ಗ್ರಾಹಕರಿಗೂ ಅಷ್ಟೇ, ಅವ್ರಿಗೆ ಆಪ್ಷನ್ ಸಿಗತ್ತೆ.
ಹೌದು
ಅವ್ರಿಗೆ ಸಂತೆಗೆ ಬಂದಾಗ ಅವ್ರಿಗೆ ಒಂದೇ ಪ್ರಾಡಕ್ಟು ಒಂದು ಹತ್ತು ಜನದ್ದು ಸಿಗತ್ತೆ, ಅದೇ ಥರದ್ದು.
ಹೌದು,
So that is what I thought maybe <laughs> ಅದು ಇರ್ಬೋದಾ ಅಂತ.
ಖಂಡಿತ ಅದು ಇದೆ. ಬಟ್ ಏನಂದ್ರೆ ಕನ್ನಡಿಗರ ವಿಷಯದಲ್ಲಿ ವಿಶೇಷವಾಗಿ ಹೇಳಬೇಕು ಅಂದ್ರೆ ಕೆಲವೊಂದು ಫೇವರಬಲ್ ಆಗಿ ಹಿಂದಿಂದ ಬಂದಿರಲಿಲ್ಲ. ಸೊ ಮುಖ್ಯವಾಗಿ ಪುಸ್ತಕದಲ್ಲಿ ಏನಂದ್ರೆ ಮೂರು ಭಾಗ ಇದೆ. ಸೊ ಒಂದು ಹಿಂದೆ ನಡೆದು ಬಂದಿರೋ ಅಂಥದ್ದಾರೆ. ಇವಾಗ ಓಕೆ, ಇವತ್ತು ಸಹಜವಾಗಿ ಏನಾಗುತ್ತೆ ಅಂದ್ರೆ ಬಿಸ್ನೆಸ್ ಅಂದ ತಕ್ಷಣ ಯಾರ ಹತ್ರನೇ ಮಾತಾಡಿ ನೀವು, ಓ ಮಾರ್ವಾಡಿಗಳು ಹೇಗೆ ಮಾಡ್ತಾರೆ, ಸಿಂಧಿಗಳು ಹೇಗೆ ಮಾಡ್ತಾರೆ, ಒಂದು ಒಂದು ಬ್ರ್ಯಾಂಡ್ ಇದೆ ಅವ್ರದ್ದು, ಏನೋ ಕಮ್ಯುನಿಟಿ, ಬಿಸ್ನೆಸ್ ಕಮ್ಯುನಿಟಿ ಅಂತ ಅಚೀವ್ಮೆಂಟ್ ಮಾಡಿದ್ದಾರೆ, ಹೀಗೆ ಮಾಡ್ತಾರೆ. ಅದನ್ನೇನಂದ್ರೆ ಅದು ಅನುಕರಣೀಯನಾ ಅಥವಾ ಆ ಗೆಲುವು ಅವ್ರು ಸಾಧಿಸಿರೋದು ಹೇಗೆ ಸಾಧಿಸಿದ್ದಾರೆ ಅನ್ನೋದನ್ನ ಆಳವಾಗಿ ನೋಡಬೇಕು. ಸೊ ಅದನ್ನ ನೋಡಿದಾಗ ನಮಗೆ ಬೇರೆ ಬೇರೆ ಒಂದು ದೃಷ್ಟಿಕೋನ ಗೊತ್ತಾಗತ್ತೆ ಅದರಲ್ಲಿ. ಇವಾಗ ಒಂದು ತುಂಬ ಮುಖ್ಯವಾದ ರೆಫರೆನ್ಸ್ ಪುಸ್ತಕ ನಾನು ಬಳಸ್ಕೊಂಡಿದ್ದು ಅಂದರೆ ಇಂಡಿಯಾಸ್ ನ್ಯೂ ಕ್ಯಾಪಿಟಲಿಸ್ಟ್ ಅನ್ನುವಂಥ ಒಂದು ಪುಸ್ತಕ, ಅದನ್ನ ಹರೀಶ್ ದಾಮೋದರನ್ ಅನ್ನೋರು ಬರೆದಿರೋದು. ಸೊ ಅವ್ರ ಜೊತೆ ಮಾತಾಡಿದ್ದೆ ಕೂಡ ಈ ಪುಸ್ತಕ ಬರೆಯುವಾಗ. ಸೊ ಮುಖ್ಯವಾಗಿ ಅದರಲ್ಲಿ ಏನು ಹೇಳ್ತಾರೆ ಅಂತಂದ್ರೆ, ಐನೂರು ವರ್ಷದ ಇತಿಹಾಸ ನೋಡಿದ್ರೆ ಈ ಭಾರತದಲ್ಲಿ ಮುಂದೆ ಬಂದಿರುವಂಥ ಎಷ್ಟೋ ವ್ಯಾಪಾರಿ ಸಮುದಾಯಗಳು ಮುಂದೆ ಬಂದ ದಾರಿ ಏನು, ಹೇಗೆ ಬಂದರು, ಅಥವಾ ಯಾವ ಕಾರಣಗಳಿಗೆ ಅವರಿಗೆ ಬಂಡವಾಳ ಕ್ರೋಢೀಕರಣ ಅನ್ನುವಂಥದ್ದು ಒಲಿದು ಬಂತು ಅನ್ನೋದು ಬೇರೆ ಬೇರೆ. ಈಗ ಆಂಧ್ರದಲ್ಲಿ ತಗೊಂಡ್ರೆ ಅಲ್ಲೇ ಬೇರೆ ಒಂದು ಸ್ಟೈಲ್ ಇದೆ ಅಥವಾ ಕಾರಣಗಳಿದೆ. ಮದ್ರಾಸ್ ಪ್ರೆಸಿಡೆನ್ಸಿ ಬೆಳೆದಿದೆ ಅದೊಂಥರ, ಬಾಂಬೆ ಅಂತೂ ಕೇಳೋದೇ ಬೇಡ, Gujarat Bombay is business hub of India. So ಈ ಥರ ಹಿಸ್ಟಾರಿಕಲ್ ರೀಸನ್ಸ್ ನೋಡಿದಾಗ ಕೆಲವೊಂದು ಕಡೆ ತುಂಬ ನಮ್ಮದೇ ತಪ್ಪು ಅಂತ ಏನು ಇಲ್ಲದೆ ಹೋದ್ರೂ historically we have not been favoured in many places. But ಅದನ್ನೇನು ತುಂಬ ಹೇಳ್ಕೊಂತ ಕೂತ್ಕೊಳ್ಳೋಕ್ಕಾಗೋದಿಲ್ಲ. ಬಟ್ ಇವತ್ತು ನಮ್ಮ ಆಂಟರ್ಪ್ರಿನರ್ಸು ಅಥವಾ ಯಾರು ಧೈರ್ಯ ಮಾಡಿ ಏನೋ ಒಂದು ಬಿಸ್ನೆಸ್ ಮಾಡ್ತೀವಿ ಅಂತ ಹೋಗ್ತಾರೆ, ಅವರಿಗೆ ಪೂರಕವಾದ ವ್ಯವಸ್ಥೆ ಇದೆಯಾ ಅನ್ನೋದು ಒಂದು ಪ್ರಶ್ನೆ. ಸೊ ಸೋಷಿಯಲಿ ತಗೊಂಡಾಗ ಅದು ಚಾಲೆಂಜ್ ಥರ ಕಾಣುತ್ತೆ.
ಆ್ಯಕ್ಚುಲಾಗಿ ಅದನ್ನೇ ನಿಮ್ಮನ್ನು ಕೇಳಬೇಕು ಅಂತಿದೆ. ಇವಾಗ ಫಸ್ಟು ಕನ್ನಡಿಗರು ಬಿಸ್ನೆಸ್ಸಲ್ಲಿ ಎಷ್ಟು ಜನ ಇದ್ದಾರೆ ಅಂತ ತಿಳ್ಕೊಳ್ಳೋದಕ್ಕೆ ಮುಂಚೆ ಫಸ್ಟು ಬಿಸ್ನೆಸ್ ಅನ್ನೋದು ಎಷ್ಟು ಮುಖ್ಯ ಅಂದರೆ, ಬಿಸ್ನೆಸ್ ಅನ್ನೋದು how good it is or how bad it is ಅಂದರೆ ಅದನ್ನು ನಾವು ಅದರಲ್ಲಿ ಇಳಿಬೋದಾ ಇಳಿಬಾರ್ದಾ? ಸೊ ಅದಕ್ಕೆ ನಿಮ್ಮ ಅಭಿಪ್ರಾಯ ಅಭಿಪ್ರಾಯಗಳೇನು ಅಂದರೆ, ಇವಾಗ ನೀವು ಸುಮಾರು ಕಡೆ ಒಂದು ಒಂಥರ ಟ್ಯಾಬು ಇದೆ, ನೀವೇ ಹೇಳ್ತಾ ಇದ್ರಿ ಇವಾಗ ಬಿಸ್ನೆಸ್ ಮಾಡೋರು ಅಂತ ಬಂದರೆ ಒಂಥರ ಅವ್ರನ್ನ ಬೇರೆ ಥರ ನೋಡ್ತಾರೆ. ಬಿಸ್ನೆಸ್ ಅಂದಿದ ತಕ್ಷಣ ಫಸ್ಟ್ ಎಲ್ಲರಿಗೂ ಏನು ಮನ್ಸಿಗೆ ಅನ್ಸತ್ತೆ ಅಂದರೆ ಮ್ಯಾನಿಪುಲೇಷನ್ ಅಥವಾ ಇನ್ನೇನೋ ಮೋಸ ಮಾಡೋದು ಅಂತ ಬರುತ್ತೆ. ಬಟ್ ಆದರೆ ನಾನೇನು ಹೇಳೋದು ಅಂದರೆ, ಈ ದುಡ್ಡು ಅನ್ನೋದು ಎಲ್ಲರಿಗೂ ಮುಖ್ಯ. ಅದೇ ಅದು ಒಳ್ಳೆಯವ್ರ ಕೈಯಲ್ಲಿ ಆ ದುಡ್ಡಿದ್ರೆ ಅದು ಒಳ್ಳೇದಕ್ಕೆ ಉಪಯೋಗ ಆಗುತ್ತೆ.
ಹೌದು, ಕರೆಕ್ಟ್.
ಸೊ ಬಿಸ್ನೆಸ್ಸಲ್ಲಿ ಇದ್ದವ್ರು ಇವಾಗ ನಮ್ಮ ನಾರಾಯಣ ಮೂರ್ತಿ ಅವರು ಇರ್ಬೋದು, ಸುಮಾರು ಸುಧಾಮೂರ್ತಿ ಅವರು, ಇವ್ರ ಹತ್ರ ಎಲ್ಲ ದುಡ್ಡಿದ್ರೆ ಅದು ಯಾವಾಗಲೂ ಒಳ್ಳೆಯದಕ್ಕೆ ಉಪಯೋಗ ಆಗುತ್ತೆ. ಸೊ ಈ ಥರ ನೀವು ಬಿಸ್ನೆಸ್ಸಲ್ಲಿ ಬರೋದು ಎಷ್ಟು ಅವಶ್ಯಕತೆ ಇದೆ ಅನ್ನೋದಕ್ಕೆ ನೀವು ಯಾವ ಥರ ಇದರಲ್ಲಿ ತಿಳಿಸಿದ್ದೀರಾ?
ಅದೇ ಒಂದು ಏನಂತ ಒಂದೇನು ಕಾಣುತ್ತೆ ಅಂದರೆ, ಯಾವ ಸಮುದಾಯಗಳು ವ್ಯಾಪಾರಕ್ಕೆ ಹೊಂದ್ಕೊಂಡಿದೆಯೋ ಆ ಸಮುದಾಯಗಳು ಅಷ್ಟೇ ಮಟ್ಟದಲ್ಲಿ ಸಮಾಜ ಮತ್ತು ರಾಜಕೀಯ ಅಥವಾ ಆ ಒಂದು ಸಮುದಾಯದ ಬೇರೆ ಬೇರೆ ಭಾಗಗಳ ಮೇಲೆ ಪ್ರಭಾವ ಬೀರುವ ಶಕ್ತಿಯನ್ನು ಹೊಂದಿದೆ.
ಅಂದರೆ ಆ ಶಕ್ತಿಯನ್ನು ತಂದುಕೊಡೋದು ತಂದುಕೊಡೋದಕ್ಕೆ ಆಂಟರ್ಪ್ರಿನರ್ಶಿಪ್ ಬೇಕು. ಅಲ್ಲಿ ಒಬ್ಬ ಅದಕ್ಕೆ ಉದಾಹರಣೆಗಳು ಸಾಕಷ್ಟು ಕೊಟ್ಟಿದ್ದೀನಿ ಇದರೊಳಗಡೆ ಇದರೊಳಗೆ. ಯಾಕೆಂದರೆ ಆ ಒಂದು ನೀವೇನೋ ಒಂದು ಒಂದು ನೂರು ಜನರ ಮೇಲೆ ಒಂದು ನೂರು ಜನರನ್ನ ಕನೆಕ್ಟ್ ಆಗುವಂಥ, ಅದು ಎಂಪ್ಲಾಯ್ಮೆಂಟ್ ಇರ್ಬೋದು, ಡೈರೆಕ್ಟ್ ಆರ್ ಇಂಡೈರೆಕ್ಟು, ನೀವೊಂದು ಉದ್ಯಮ ನಡೆಸಿ ಲಾಭ ಮಾಡ್ತೀರಿ ಅಂದರೆ ಕೇವಲ ಹಣ ಅಲ್ಲ, ಒಂದು ಸಾಸಿವೆ ಕಾಳಿನಷ್ಟಾರು ಸಮಾಜದ ಮೇಲೆ ನೀವು ಪ್ರಭಾವ ಬೀರಿರ್ತೀರಿ. ಆ ಪ್ರಭಾವ ಬೀರುವಂತಹ ಶಕ್ತಿಯನ್ನ ಕಳ್ಕೋಬಾರ್ದು. ಅದು ಆ ಅವಕಾಶನ ಆಂಟರ್ಪ್ರಿನರ್ಶಿಪ್ ಕೊಡುತ್ತೆ, ಅದನ್ನು ಉಳಿಸ್ಕೊಳ್ಬೇಕು. ಸೊ ಅದೊಂದು ನಮ್ಮ ಫ್ರೆಂಡ್ ಒಬ್ರು ಯಾರೋ ತುಂಬ ಚೆನ್ನಾಗಿ ಹೇಳಿದ್ರು ಒಂದ್ಸಲಿ, it is the social responsibility of every person to be wealthy ಅಂತ. ಯಾಕೆ ಅಂದರೆ ನೀವು ನಿಮ್ಮ ಹತ್ರನೇ ಹತ್ತು ರೂಪಾಯಿ ಇದ್ರೆ ನೀವು ಯಾರಿಗಾರು ಒಂದು ರೂಪಾಯಿ ಕೊಡ್ಬೋದು, ನಿಮ್ಮ ಹತ್ರನೇ ಏನು ಇಲ್ಲ ಅಂದ್ರೆ ನೀವೇನು ಮಾಡೋಕ್ಕಾಗತ್ತೆ? So first gain access to power in some means, ಅದರಿಂದ ಒಳ್ಳೇದು ಮಾಡಿ. ಆಮೇಲೆ great power comes great responsibility ಅಂದಂಗೆ ಅದನ್ನು ಸರಿಯಾಗಿ ಬಳಕೆ ಮಾಡ್ಕೋಬೇಕು. ಸೊ ಅಲ್ಲಿಗೆ ಹೋಗೋದೇ ಒಂದು ಕ್ವೆಶನ್. ಸೊ it is ನೀವು ಹೇಳಿದಾಗೇನೆ ಕೇವಲ ಹಣ ಒಂದೇ ಅಲ್ಲ, ಹಣದ ಜೊತೆಗೆ, ಹಣನ ಬಿಟ್ಟು ಅಂತ ಹೇಳೋದು ತಪ್ಪು, ಹಣದ ಜೊತೆಗೆ ಸಿಗುವಂತಹ ಸಮಾಜದ ಮೇಲಾಗಲಿ ಅಥವಾ ನಮ್ಮ ಸಮುದಾಯದ ಬೇರೆ ವಲಯಗಳ ಮೇಲೆ ಪ್ರಭಾವ ಬೀರುವ ಶಕ್ತಿಯನ್ನ ಸರಿಯಾಗಿ ಬಳಕೆ ಮಾಡ್ಕೊಳ್ಳೋದಕ್ಕೆ ಒಂದು ಅವಕಾಶ ಆಗುತ್ತೆ ಅಂತ ಅನ್ಸುತ್ತೆ ಉದ್ಯಮ.
ಬಟ್ ಬಿಸ್ನೆಸ್ಗೆ ಬರಬೇಕು ಅಂದರೆ ಸುಮಾರು ಜನದಲ್ಲಿ ಭಯ ಇರುತ್ತೆ. ಸೊ ಅದರದ್ದು ನೀವೇನು ಹೇಳ್ತಾ ಇದ್ದೀರಾ?
ಅಂದರೆ ಭಯ ಅಂದರೆ ಅದೇ ಇದು ನಾನು ರತೀಶ್ ಅವ್ರ ಹತ್ರ ಮತ್ತೆ ತುಂಬ ಜನರ ಹತ್ರ ಮಾತಾಡಬೇಕಾದ್ರೆ ಇದು ಫ್ಲೋನಲ್ಲಿ ಒಂದು ಮಾತು ಹೇಳ್ತಿದ್ದೆ, ಅದನ್ನು ನಾನು ಬರವಣಿಗೆಲ್ಲೂ ಬಳಸ್ಕೊಂಡೆ. ಏನಂದರೆ ನಿಮಗೆ ಏನು ಪ್ರಾಬ್ಲಮ್ ಹೇಳಿದ್ರು ಒಂದು ಸೊಲ್ಯೂಷನ್ ಸಿಗುತ್ತೆ ನಿಮಗೆ. ಇವಾಗ ಫಾರ್ ಎಕ್ಸಾಂಪಲ್ ನಿಮ್ಗೆ ಏನೋ ಸರಿಯಾಗಿ ಓದ್ತಾ ಇಲ್ಲ ಅಂದರೆ ಟ್ಯೂಷನ್ಗೆ ಸೇರಿಸ್ತಾರೆ, ಆಯ್ತಪ್ಪ ನಂಗೆ ಕೆಲಸ ಸಿಗ್ತಿಲ್ಲ ಅಂದರೆ ರೆಫರೆನ್ಸ್ ಮಾಡಿ ಕೆಲಸ ಕೊಡಿಸ್ತಾರೆ ನಿಮಗೆ. ಮದುವೆ ಆಗ್ತಿಲ್ಲ ಅಂದರೆ ಸುಳ್ಳು ಹೇಳಾರೋ ಯಾರೋ ಹಿಡಿದು ಮದುವೆ ಯಾರೋ ಮಾಡಿಬಿಡ್ತಾರೆ. ಮಕ್ಕಳಾಗ್ತಿಲ್ಲ ಟ್ರೀಟ್ಮೆಂಟ್ ತೊಗೊಳ್ಳಿ ಅಂತಾರೆ. ಮನೆ ಜಗಳ ಆಯ್ತಾ ಸಮಾಧಾನ ಹೇಳಕ್ಕೆ ಬರ್ತಾರೆ. ನೀವು ಏನು ಸಮಸ್ಯೆ ಹೇಳಿ ನಿಮ್ಗೊಂದು ಪರಿಹಾರ ಕೊಡೋಕ್ಕೆ ಜನ ಬರ್ತಾರೆ. ಬಿಸ್ನೆಸ್ಸಲ್ಲಿ ಸೋತ್ರೆ ಬಿಸ್ನೆಸ್ನ ಬಿಟ್ಬಿಡು ಅಂತಾರೆ, ನಿನ್ನ ಜೊತೇಲಿದ್ದೀನಿ ಬಾ ಅಂತ ಯಾರು ಹೇಳಲ್ಲ. ಸೊ ಧೈರ್ಯ ಮಾಡಲ್ಲ ಅಂದರೆ ಜನ ಈ ಥರ ಕೆಲವೊಂದು ಸೋಷಿಯಲ್ ಪ್ರಾಬ್ಲಮ್ಸ್ ಇರುತ್ತೆ, ಆ ಕಾರಣಕ್ಕೋಸ್ಕರ ಸಮಸ್ಯೆ ಆಗುತ್ತೆ. ಸೊ ನೀವು ಹೇಳ್ದಂಗೆ ನನ್ನ ಮನೆ ಸೋಷಿಯಲ್ ಮೀಡಿಯಾದಲ್ಲೂ ಇದನ್ನ ಬರೆದಿದ್ದೆ, ಏನಂದರೆ ಒಂದು ಐವತ್ತಡಿ ಎತ್ತರದ ಹಗ್ಗದ ಮೇಲೆ ಸರ್ಕಸಲ್ಲಿ ಒಬ್ಬ ನಡೀತಾನೆ ಅಂದರೆ ಅವ್ನು ಧೈರ್ಯಶಾಲಿ ನಿಜ, ಆದರೆ ಕೆಳಗಡೆ ನೆಟ್ಟಿದೆ, ನೀವು ಬಿದ್ದರೂ ಪ್ರಾಣ ಅಂತೂ ಹೋಗಲ್ಲ ಅಂತ ಯಾರೋ ಧೈರ್ಯ ಕೊಟ್ಟರೆ ಏನೋ ಒಂದು ಧೈರ್ಯ ಮಾಡೇ ಮಾಡ್ತಾನೆ. ಆ ನೆಟ್ನ ನಾವು ಸಾಮಾಜಿಕವಾಗಿ ಒಂದು ಆ್ಯಸ್ ಅ ಸೋಷಿಯಲ್ ಫ್ಯಾಬ್ರಿಕ್ ನಾವು ಕಟ್ಕೊಳಕ್ಕಾಗತ್ತಾ ಅನ್ನೋ ಕ್ವಶನ್ನು. ಸೊ ಭಯ ಅಫ್ಕೋರ್ಸ್ ಇದ್ದೇ ಇರುತ್ತೆ, ಅದಕ್ಕೆ ಪರಿಹಾರ ಏನು ಅನ್ನೋದು ಪ್ರಶ್ನೆ. ಇನ್ಫ್ಯಾಕ್ಟ್ ನಾನು ಈ ಪುಸ್ತಕ ಬರೀಬೇಕಾದ್ರೂ ಇಷ್ಟೊಂದು ಥಾಟ್ಸ್ ಇತ್ತು. ಅಂದರೆ ನಿಜವಾಗ್ಲೂ ಒಂದು ಸೋಷಿಯಲ್ ಸಿಸ್ಟಮ್ ಅಂದಾಗ ಅದನ್ನು ರೆಫರೆನ್ಸ್ ಏನದಕ್ಕೆ, ಒಂದು ಸಹಕಾರ ಬೇಕು, ಒಂದು ಸಹಯೋಗ ಬೇಕು. ಯಾವ ತುಂಬ ದೊಡ್ಡ ದೊಡ್ಡದಿದೆ ನಮ್ಮಲ್ಲಿ, ಲೈಕ್ ಕೆ ಎಮ್ ಎಫ್, ಅದು ಕೋಆಪ್ರೇಟಿವ್ ಮಾಡಲಲ್ಲಿ ನಡೀತಾ ಇದೆ. ಸೊ ಅಷ್ಟು ದೊಡ್ಡ ಮಾದರಿ ನಡೆಯೋಕ್ಕೆ ಸಾಧ್ಯನಾ ಅಂದರೆ ನಡೆಯೋದಕ್ಕೆ ಸಾಧ್ಯ, ಆಯಿತಾ. ಆ ಥರ ಕೆಲವೊಂದು ಇವಾಗ ನನ್ನ ಬಿಸ್ನೆಸ್ಸಲ್ಲೂ ನನ್ನ ಸ್ನೇಹಿತರೆ ಎಷ್ಟೊಂದು ಜನ ಕೈ ಜೋಡಿಸಿ ಸಹಾಯ ಮಾಡಿದ್ದಾರೆ. ಸೊ ಒಂದು ರೀತಿ ಅದನ್ನೇ ರೆಫರೆನ್ಸ್ ಆಗಿ ಬಳಸ್ಕೊಂಡಿನಿ ಅಂತ ಹೇಳ್ಬೋದು. ಅಂದರೆ ಅವರು ಆಲ್ರೆಡಿ ಆಚರಣೆಯಲ್ಲಿ ಇಟ್ಕೊಂಡಿರೋ ಆದರ್ಶಗಳದೆಲ್ಲ ಅಂಥದ್ದನ್ನ ಇನ್ಸ್ಟಿಟ್ಯೂಷನಲೈಸ್ ಮಾಡೋದು ಮುಖ್ಯ ಅಂತ. ಸೊ ಖಂಡಿತ ಒಂದು ಭಯ ಇರುತ್ತಾ, ಅದಕ್ಕೆ ಧೈರ್ಯ ಇದೆಯಾ ಅಂದರೆ, ಈ ಪುಸ್ತಕ ಓದಿದ್ರೆ ಧೈರ್ಯ ಬರುತ್ತಾ ಅಂದರೆ, ಇದು ಒಂದು ಸಾಮಾಜಿಕ ಬದಲಾವಣೆಯ ಒಂದು ದೊಡ್ಡ ಚರ್ಚೆ. ಈ ಚರ್ಚೆಗೆ ಮುನ್ನುಡಿ ಹಾಡೋಕ್ಕೋಸ್ಕರ ಈ ಪುಸ್ತಕನ ಹೊರಗೆ ತರ್ತಾ ಇದೀವಿ. ಇನ್ನೂ ವಿಚಾರಗಳು ಹರಿದು ಬರಬೇಕು ಈ ವಿಷಯದಲ್ಲಿ ಅಂತ ಅನ್ಸುತ್ತೆ.
ಇನ್ಫ್ಯಾಕ್ಟ್ ಕೆಲವರು ಕೆಲವು ಸತಿ ನಾನು ಯಾವುದಾದ್ರೂ ಒಂದು ಗ್ರೂಪಲ್ಲಿ ಅಥವಾ ಯಾರ್ದಾದ್ರೂ ಹತ್ರ ಮಾತಾಡ್ತಾ ಇದ್ದಾಗ ಆ, ಅಲ್ಲಿ ಹೇಳೋರು, ನೀವು ಬಿಡ್ರಿ ಬಿಸ್ನೆಸ್ಸಲ್ಲಿರೋರು, ಏನೋ ಬಿ ಎಮ್ ಡಬ್ಲ್ಯೂಲಿ ಓಡಾಡ್ತೀರಾ, ಇದರಲ್ಲಿ ಓಡಾಡ್ತೀರಾ, ಆ ಥರ ಸಿಕ್ಕಾಪಟ್ಟೆ ದುಡ್ಡು ಮಾಡ್ತೀರಾ, ಹಂಗೆ ಹಿಂಗೆ ಅಂತ. ಆವಾಗ ನಾನು ಹೇಳ್ತಾ ಇದ್ದೆ, ಆ, ಈ ಬಿಸ್ನೆಸ್ ಅನ್ನೋದು ಒಂದು ಈ ಹುಲಿ ಮೇಲೆ ಸವಾರಿ ಮಾಡ್ದಂಗೆ. ಓಕೆ, ಸೊ ಹುಲಿ ಮೇಲೆ ಸವಾರಿ ಮಾಡ್ತಾ ಇರ್ತೀರಾ, ಎಷ್ಟು ಹೊತ್ತು ನೀವು ಹುಲಿ ಮೇಲೆ ಇರ್ತೀರಾ ಅಷ್ಟೊತ್ತು ನೀವು ಸೇಫ್. ಓಕೆ, ಯಾವಾಗ ಹುಲಿಯಿಂದ ಕೆಳಗಿಳಿತೀರಾ ಆ ಹುಲಿನೇ ನಿಮ್ಮನ್ನು ತಿಂದಾಕ್ಬೋದು. ಓಕೆ, ಅದಕ್ಕೋಸ್ಕರ ನಾವು ಒಂದು ಇವತ್ತು ಸಾಲಲ್ಲ ಅಂದ್ಬಿಟ್ಟು ಇನ್ನೊಂದು ಹುಲಿ ತಗೊಂತೀವಿ, ಆಮೇಲೆ ಇನ್ನೊಂದು ಬಿಸ್ನೆಸ್ ಶುರು ಮಾಡ್ತೀವಿ, ಅದ್ರ ಜೊತೆಗೆ ಇನ್ನೊಂದು ಹುಲಿ, ಆ ಥರ ಒಂದು ಹುಲಿಗಳ ಹಿಂಡೆ ಕಟ್ಕೊಂಡು ಹೋಗೋದು. ಓಕೆ, ಯಾಕೆಂತಂದ್ರೆ ಅದು ಧೈರ್ಯದಿಂದ ಅಲ್ಲಲ್ಲ, ಭಯದಿಂದ. Okay, that is what.
ಅಲ್ಲ, ಖಂಡಿತ ಅದೇ. ಅದೇನಂದ್ರೆ ಈಗ ನೀವು ನೀವು ಹೇಳ್ದಂಗೆನೆ ನಾವು ನಾವು ನಾವೇ ಪರಿಹಾರ ಕಂಡು ಹಿಡ್ಕೊಳಕ್ ಹೋಗ್ತೀವಿ ಎಷ್ಟೊಂದು ವಿಷಯಗಳಿಗೆ. ಈಗ ಉದಾಹರಣೆಗೆ ನೀವು ಬಿ ಎನ್ ಐಯಲ್ಲಿ you headed the Bengaluru chap division of B N I. ಅಲ್ಲಿ ನಾನು ನೆಟ್ವರ್ಕ್ ಮಾಡ್ಬೇಕಾದ್ರೆ ಭಾಳಷ್ಟು ಸಲ ತುಂಬ ಜನರ ಜೊತೆ ಇಂಟ್ರಾಕ್ಟ್ ಮಾಡಿದಾಗ ಇದಕ್ಕೆಲ್ಲ ನನಗೆ ಎಷ್ಟೋ ಪರಿಹಾರಗಳು ಕಾಣಿಸ್ತು. ನಾವೇ ಎಷ್ಟೊಂದು ಫಿಗರ್ ಔಟ್ ಮಾಡೋಕ್ಕಿಂತನೂ ಅಲ್ಲಿ ಜನಗಳ ಜೊತೆ ನೆಟ್ವರ್ಕ್ನಲ್ಲಿ ಇರುವಂಥದ್ದಾಗಲಿ ಮುಖ್ಯವಾಗಿ ಅವೆಲ್ಲ ಸಾಕಷ್ಟು ಮಟ್ಟಿಗೆ. ಬಟ್ ನಮ್ಮಲ್ಲಿ ಅಂಥ ಫಾರ್ಮಲ್ ನೆಟ್ವರ್ಕ್ಸ್ ಇದೆಯಾ ಅನ್ನೋದು ನೋಡಿದಾಗ ಸೋಷಿಯಲಿ ಅದನ್ನು ಕಟ್ಕೊಂಡಿರಲ್ಲ. ಸೊ ಅಂತಹ ಒಂದಷ್ಟು ಪರಿಹಾರಗಳು ನಮಗೆ ಮುಖ್ಯ. ಎರಡನೇದಾಗಿ ನೀವು ಒಂದು ಮಾತು ಹೇಳಿದ್ರಿ ಇವಾಗ, ನೀವು ಒಂದು ಸ್ಟೀರಿಯೋ ಟೈಪ್ ಇದೆ, ನೀನು ಬಿಡಪ್ಪ business man B M W ಓಡಾಡ್ತೀಯ ಅಂತ. ಸೊ ಇದು ಹೇಗಿದೆ ಅಂದರೆ, ನೀನು ಬಿಡಪ್ಪ ಸ್ಕೂಲ್ಗೆ ಹೋಗ್ತೀಯ, ಫಸ್ಟ್ ರ್ಯಾಂಕ್ ಬರ್ತೀಯ, ನೀನು ಸೈಂಟಿಸ್ಟೇ ಆಗ್ತೀಯ ಅಂದಂಗೆ. ಅದು ಸ್ಕೂಲ್ಗೆ ಹೋದವರೆಲ್ಲ ಸೈಂಟಿಸ್ಟ್ ಆಗ್ತಾರೆ, ಆಗಲ್ಲ. ಬಟ್ ಹಾಗಂತ ಸ್ಕೂಲಿಗೆ ನೀ ಸೈಂಟಿಸ್ಟ್ ಆಗಲಿಲ್ಲ ಅಂದರೆ ಸ್ಕೂಲ್ಗೆ ಹೋಗ್ಬೇಡ ಅಂದರೆ, ಸೊ ಓದು ಬರಹಕ್ಕೆ ಅದರದ್ದೇ ಆದ ಸಾಕಷ್ಟು ಅಪ್ಲಿಕೇಶನ್ಸ್ ಇದೆ. ಅದು ಅವನು ಪೇಪರ್ ಓದೋದಕ್ಕೆ ಉಪಯೋಗ ಆಗಿ ಅವನು ಸರಿಯಾಗಿ ಸಾಮಾಜಿಕ ವಿಷಯ ಅಂತ ತಿಳ್ಕೊಬೋದು, ಅಥವಾ ಅವನು ಒಂದು ಕಡೆ ಕೆಲಸ ಮಾಡ್ಬೋದು, ಅಥವಾ ಒಂದು ಉದ್ಯಮ ಕಟ್ಬೋದು. Education is an enabler for a million things. ಹಾಗೇನೆ ಬಿಸ್ನೆಸ್ಸು ಕೂಡ. ಸೊ ಆ ಒಂದು ಸ್ಟೀರಿಯೋ ಟೈಪ್ ಏನಿದೆ, ಅವನು ಮಾಡಿದ್ರೆ ಅವನು ಏನೋ ದೊಡ್ಡ ಬಿಸ್ನೆಸ್, ಯಾರೋ ನಮ್ಮ ಫ್ರೆಂಡು ಒಬ್ರು ಹಾಗೆ ಹೇಳ್ತಾ ಇದ್ರು, ತುಂಬ ಬೇಜಾರು ಮಾಡ್ಕೊಂಬಿಟ್ಟಿದ್ರು, ಏನೋ ಲಾಸ್ ಆಗ್ಬಿಟ್ಟಿದ್ಯೇನೋ ನಾನು ಅನ್ಕೊಂಡೆ. ಅವರು ನೋಡಿ ಸರ್ ಇದೆಲ್ಲ ಮಾಡಿದೆ ಹಿಂಗೆಲ್ಲ ಮಾಡಿದೆ, ತಿಂಗಳಿಗೆಲ್ಲ ಮಾಡಿ ನಂಗೆ ಬರೀ ಎರಡು ಲಕ್ಷ ಉಳಿತಾ ಇದೆ ನನಗೆ, ನಾನು ಈ ಸೌಭಾಗ್ಯ ಕೆಲಸಕ್ಕೆ ಹೋಗ್ಬೋದಾಗಿತ್ತು ಅಂದರು. ಅಲ್ಲ, ನಿಮ್ಮನ್ನು ಕೆಲ್ಸಕ್ಕೆ ಹೋಗಬೇಡಿ ಅಂತ ಯಾರೂ ಹೇಳಿಲ್ಲ. ಬಟ್ the same time ನಿಮ್ಮ ಜೀವನಕ್ಕೆ ಎಲ್ಲಾಗೂ ಸಾಕಾಗಷ್ಟು ನೀವು ದುಡಿದು ಇನ್ನೂ ಇಷ್ಟೆಲ್ಲ ಮಾಡೋಕ್ಕಾಗ್ತಿದೆ ಅಂದರೆ, ಆ ಒಂದು ನಾನು ಬಿಸ್ನೆಸ್ ಅಂತ ಮಾಡಿದ್ರೆ ಬರೀ ಸಾವಿರಾರು ಕೋಟಿ ಥರನೇ ಮಾಡಬೇಕು ಅನ್ನುವಂತಹ ಇಮೇಜೂ ಸಾಧಾರಣವಾಗಿ ತುಂಬ ಜನರ ಮನಸ್ಸಿನಲ್ಲೂ ಆ ಒಂದು ಮೈಂಡ್ ಸೆಟ್ ಇದೆ. So if you are doing good or not ಅನ್ನೋದು ನಿಮ್ಮ ಲಿಮಿಟೇಷನ್ಸ್ ಏನೋ ಅಥವಾ ನಿಮಗೇನು ಸಾಧ್ಯ, ನಿಮ್ಮ ಸ್ಟ್ರೆಂತ್ಸು ವೀಕ್ನೆಸ್ಸಸ್ಸು ಅನಲೈಸ್ ಮಾಡ್ಕೊಂಡು ನಿಮ್ಮ ಎಬಿಲಿಟೀಸ್ ಏನೋ ನೀವು ಒಂದು ಗೋಲ್ ಇಟ್ಕೋಬೇಕು. ಅದಕ್ಕೆ ತಕ್ಕಂಗೆ ಅದನ್ನು ಅಚೀವ್ ಮಾಡೋಕ್ಕಾಗ್ತಿದೀವಲ್ವ ಅಂತ ನೋಡ್ಬೋದು. ಸೊ ಅದೊಂದು ಸ್ಟೀರಿಯೋ ಟೈಪ್ ಕಾಣಿಸಿದ್ರ ಬಗ್ಗೆನೂ ಹೇಳಿದ್ದೀನಿ. ಸೊ ಇನ್ನೇನಾರು ಪ್ರಶ್ನೆಗಳಿದೆಯಾ?
ಯಾ, ಇದು ಆ, ಇಲ್ಲಿ ಎಷ್ಟು ಜನ ಬಿಸ್ನೆಸ್ ಅಲ್ಲಿ ಇದ್ದೀರಾ? ಓಕೆ, ಬರೇ ಕೆಲವು ಹ್ಯಾಂಡ್ಸ್ ಮೇಲಕ್ಕೆ ಹೋಗ್ತಾ ಇದೆ. ಸೊ ನಾನು ಏನ್- ನಮ್ಮ wife Sumathi, she is also here. So ನಾವಿಬ್ರು ಆ್ಯಕ್ಚುಲಾಗಿ ನಾನು ಬಿಸ್ನೆಸ್ ಶುರು ಮಾಡಿದ್ದು ನನಗೆ ಇಪ್ಪತ್ತು ಇಪ್ಪತ್ತ್ಮೂರನೇ ವಯಸ್ಸಿದ್ದಾಗ. Okay, and she was twenty one at that time. So ಅವಳಿಗೆ ಇಪ್ಪತ್ತೊಂದು ವರ್ಷ ಇತ್ತು, ನಾನು ಇಪ್ಪತ್ತ್ಮೂರು. ಅಂದರೆ ಅವಾಗಿನ ನಮ್ಮ ಮದುವೆ ಆಗಿರಲಿಲ್ಲ. ಸೊ ನಾವು ಒಂದು ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾ ಇದ್ವಿ. ಆ ಸಂಸ್ಥೆ ಏನಾಯಿತು, ಅದು ಕ್ಲೋಸ್ ಆಗ್ತಾ ಬಂತು. ಅಂದರೆ ಬೆಂಗಳೂರು ಚೆನ್ನೈ, ಅವಳು ಸುಮತಿ ಚೆನ್ನೈಯಲ್ಲಿ ಇದ್ದಿದ್ದು, ನಾನು ಬೆಂಗಳೂರಲ್ಲಿ ಇದ್ದಿದ್ದು. ಸೊ ಆ ಸಂಸ್ಥೆ ಕ್ಲೋಸ್ ಆಗ್ತಾ ಬಂತು. ಆವಾಗ ನಾವೇನು ಮಾಡಿದ್ವಿ, ಆ, ಬೇರೆಯವರೆಲ್ಲರೂ ಅಪ್ಲಿಕೇಶನ್ ಹಾಕಕ್ಕೆ ಶುರು ಮಾಡಿದ್ರು ಬೇರೆ ಕಡೆ ಕೆಲಸಕ್ಕೆ ಅದು ಇದಕ್ಕೆ ಅಂತ. ಆವಾಗ ನಾವು ಯೋಚನೆ ಮಾಡಿದ್ವಿ, ಏನಕ್ಕೆ why not we take over this company ಅಂತ. ಅಂದರೆ ನಮಗೆ we were the most youngest people in the group. ಅದಲ್ದೇನೆ ನಮ್ಮ ಜೊತೆಗೆ, ಅಂದರೆ ನಾನು ಡಿಪ್ಲೊಮಾ ಓದಿದ್ದು, ಅವಳು ಬಿ ಎಸ್ ಸಿ. ಸೊ ನಮಗಿಂತ ಚೆನ್ನಾಗಿ ಓದಿದ್ದವರು, ಅಂದರೆ ಬಿ ಇ ಇರ್ಬೋದು, ಎಮ್ ಟೆಕ್ ಇದ್ದವರು ಎಲ್ಲರೂ ಇದ್ರು ಆ ಕಂಪ್ನಿಲಿ. ಸೊ ಇವರುಗಳೆಲ್ಲ ಹತ್ರ ಎಲ್ಲ ಹೋಗ್ಬಿಟ್ಟು ಕೇಳ್ಬಿಟ್ಟು ಹೆಂಗೆ ನಾವು ನಮ್ಮ ನಮ್ಮ ಜೊತೆ ಕೆಲಸ ಮಾಡಿ ಅಂತ ಹೆಂಗೆ ಕೇಳೋದು ಅಂತ ಯೋಚನೆ ಮಾಡ್ತಾ ಇದ್ವಿ. ಆ ಟೈಮಲ್ಲಿ ನಾವು ಧೈರ್ಯ ತಗೊಂಡು ಅವ್ರ ಹತ್ರ ಮಾತಾಡಿದಾಗ ಅವರಲ್ಲಿ ಸುಮಾರು ಜನ ಒಪ್ಕೊಂಡ್ರು, ಕೆಲವರು ಒಪ್ಪದೇನೆ ರಿಸೈನ್ ಮಾಡಿದ್ರು. ಸೊ ಆ ಆ ಪರಿಸ್ಥಿತಿಲಿ ಅಂದರೆ we were pushed to start the business. Okay, ನಾವು ಬೇರೆ ಕಡೆಯಿಂದ ಕೆಲಸ ಮಾಡ್ತಾ ಇದ್ದಾಗ we were, ಅಂದರೆ ನಮಗೆ ಆ ಪರಿಸ್ಥಿತಿಯಿಂದ ನಾವು ಬಿಸ್ನೆಸ್ಸಿಗೆ ಇಳಿದಿದ್ದು. ಸೊ ಈಗ ಸುಮಾರು ಸಂಸ್ಥೆಗಳನ್ನ ಕಟ್ಟಿ, ಈವನ್ ಬಿ ಎನ್ ಐಯಲ್ಲೂ ಅಷ್ಟೇ, ಬಿ ಎನ್ ಐಯಲ್ಲಿ ನಾನು ಎಕ್ಸಿಕ್ಯೂಟಿವ್ ಡೈರೆಕ್ಟರ್ ಆಗಿದ್ದಾಗ ನಾನು ಸುಮಾರು ಜನ ಬಂದು ನನ್ನನ್ನು ಕೇಳೋರು, ಅಂದರೆ ಯಾವ ಈ ದೊಡ್ಡ ದೊಡ್ಡ ಕಾರ್ಪೊರೇಟಲ್ಲಿ ಕೆಲಸದಲ್ಲಿ ಇರ್ತಾರೆ, ಕೆಲಸದಲ್ಲಿದ್ದಾಗ ಅವರು ರಿಸೈನ್ ಮಾಡಿಬಿಟ್ಟು ನಾನು ಕೆಲಸ ತಗೊಳ್ ಅಯ್ಯೋ ಬಿಸ್ನೆಸ್ ಶುರು ಮಾಡ್ಲಾ ಅಂತ ಕೇಳ್ತಾ ಇದ್ರು. ಆವಾಗ ನಾನು ಹೇಳ್ತಾ ಇದ್ದೆ ಸುಮಾರು ಜನಕ್ಕೆ, ಈ ಬಿ ಎನ್ ಐ ಮೀಟಿಂಗಿಗೆ ಬಂದು ಅಟೆಂಡ್ ಮಾಡಿದಾಗ ಅವರು ಯಾರ್ಯಾರು ಈ ಸಿಟ್ಟಿಂಗ್ ಆನ್ the fence ಅಂತಾರಲ್ಲ, ಬಿಸ್ನೆಸ್ಗೆ ಬರಬೇಕಾ ಅಥವಾ ಕೆಲಸದಲ್ಲಿ ಕಂಟಿನ್ಯೂ ಮಾಡಬೇಕಾ ಅಂತವ್ರು, ಅಂಥವ್ರು ಡೆಫಿನೆಟ್ ರಿಸೈನ್ ಮಾಡಿಬಿಟ್ಟು ಬಿಸ್ನೆಸ್ ಶುರು ಮಾಡ್ತಾರೆ ಅಂತ. ಅಂದರೆ ನಿಮ್ಮ ಎಕೋಸಿಸ್ಟಮ್ ಪಕ್ಕದಲ್ಲಿರೋದು, ನಿಮ್ಮ ಜೊತೆ ಇರುವಂಥ ಎಕೋಸಿಸ್ಟಮ್ ನಿಮಗೆ ಪೂರ್ವಕ ಪೂರಕವಾಗಿದ್ರೆ, ಅಂದರೆ ಹೆಲ್ಪ್ ಮಾಡಂಗಿದ್ರೆ, that is what is it will really help ಅಂತ. ಆ, ಅದೇ ಥರ ನೀವು ನೆಟ್ವರ್ಕಿಂಗ್ ಬಗ್ಗೆ ಒಂದಷ್ಟು ಬರೆದಿದ್ದೀರಿ. ಸೊ ಅದು what exactly is your thought in that?
ಅದೇ ಸಮಯದ ಕಾಲಾವಕಾಶ ಎಷ್ಟಿದೆ ಅಂತ ನನಗೆ ಗೊತ್ತಿಲ್ಲ. ಒಂದು ಪ್ರಶ್ನೆ ಏನಾರು ಇದ್ರೆ?
Okay.
ಹೌದು, ಹೌದಾ? ಓಕೆ, I think ಸಿಕ್ಕ ಕಾಲಾವಕಾಶದಲ್ಲಿ I think ನಮ್ಮ ಅನಿಸಿಕೆಗಳನ್ನ ಹಂಚ್ಕೊಳಕ್ಕಾಯ್ತು. ಧನ್ಯವಾದಗಳು.
Thank you. ಒಂದು ಅದ್ಭುತವಾದ ಚರ್ಚೆ ಇಲ್ಲಿ ಆ, ನಡೀತು. ಸೊ ವಲ್ಲೀಶ್ ಅವರು ಈಗ ಆ, ಇಲ್ಲಿ ಇರ್ತಾರೆ. ನೀವು ಆಥರ್ ಕಾಪೀಸ್ನ ಇದೇ ಆ, ಈ ಟೆಂಟ್ ಪಕ್ಕದಲ್ಲಿ ತಗೊಳ್ಬೋದು. ಆ, ಸಂತೆಯಲ್ಲಿ ಕನ್ನಡಿಗ ಪುಸ್ತಕ. ಆ, ಸ- ಅನಂತರಾಮ ಸರ್, ಇಲ್ಲಿವರೆಗೆ ಬಂದು ಒಂದು ಅದ್ಭುತವಾದ ಚರ್ಚೆನ ಮಾಡಿಕೊಟ್ಟಿದ್ದೀರಾ, ನಿಮ್ಮ ಅನುಭವಗಳನ್ನು ಹಂಚ್ಕೊಂಡಿದ್ದೀರಾ. ಆ, ತುಂಬಾ ಖುಷಿ ಆಯಿತು. ತುಂಬಾ ಸೂಕ್ತವಾದ ವ್ಯಕ್ತಿಯನ್ನ ನಾವು ಈ ಒಂದು ಪುಸ್ತಕನ ಬಿಡುಗಡೆಗೆ ಆರಿಸಿದೀವಿ ಅನ್ನೋದು ನಮಗೆ ನಿಜವಾಗ್ಲೂ ಖುಷಿ ಆಯಿತು. ನಿಮಗೊಂದು ನಮ್ಮ ಹರಿವು ಕಡೆಯಿಂದ ಒಂದು ಪುಟ್ಟ ಕಾಣಿಕೆ. ಆ, ಹಾಗೆ ವಲ್ಲೀಶ್ ಅವರು ಆ, ಈ ಒಂದು ಪುಸ್ತಕದ ರೂವಾರಿ, ಅವರಿಗೂ ಕೂಡ ನಮ್ಮ ಹರಿವು ಕಡೆಯಿಂದ ಒಂದು ಆ, ಪುಟ್ಟ ಕಾಣಿಕೆ. ಸೊ ಇಲ್ಲಿ ಕಾರ್ಯಕ್ರಮಕ್ಕೆ ಬಂದಿರೋ ಎಲ್ರಿಗೂ ನಾವು ಧನ್ಯವಾದಗಳನ್ನು ತಿಳಿಸ್ತೀವಿ. ಹಾಗೆ ಆ, ಅನಂತರಾಮ ಸರ್ ಮತ್ತೆ ಆ, ವಲ್ಲೀಶ್ ಅವರಿಗೂ ಕೂಡ ಧನ್ಯವಾದಗಳನ್ನು ತಿಳಿಸ್ತಾ ವೇದಿಕೆನ ಮುಂದಿನ ಕಾರ್ಯಕ್ರಮಕ್ಕೆ ನಾವು ತೆರವು ಮಾಡಿಕೊಡೋಣ. Thank you. ಪುಸ್ತಕ ಇಲ್ಲಿ ಸಿಗುತ್ತೆ, ಸ್ಟಾಲ್ ಪಕ್ಕದಲ್ಲೇ. ವಲ್ಲೀಶ್ ಅವರಿಂದ ಒಂದು ಸೈನ್ ಕಾಪಿನ ನೀವು ತಗೊಳ್ಬೋದು.
ಮತ್ತೊಮ್ಮೆ ಪುಸ್ತಕವನ್ನು ಅನಾವರಣಗೊಳಿಸಿ ಚರ್ಚೆಯನ್ನು ನಡೆಸಿಕೊಟ್ಟ ಗಣ್ಯರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ.